ಫ್ರೆಂಡ್ಸ್, ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಶುಭೋದಯ. ಸಂತಸದ ಸುದ್ದಿ ನೋಡಿ, ಇವತ್ತು ಯಶವಂತಪುರ ಮಾರುಕಟ್ಟೆಯಲ್ಲಿ ಶುಂಠಿ ಬೆಲೆ ಜಿಂಜರ್ ಕಾ ರೇಟ್ ಏನೈತಿ ನೋಡೋಣ. ಒಳ್ಳೆ ಮಾಹಿತಿ ಇವತ್ತಿನ ಹೊಸ ಸುದ್ದಿ. ಶುಂಠಿ ಹೆಚ್ಚಾಗ್ಯದಂತ ಅನ್ಬೋದು. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಪ್ರತಿ ಅರವತ್ತು ಕೆ ಜಿಗೆ ನೋಡೋದಾದರೆ ಎರಡು ಸಾವಿರದ ಮುನ್ನೂರು ರೂಪಾಯಿಯಿಂದ ಮೂರು ಸಾವಿರದ ನಾನ್ನೂರು ರೂಪಾಯಿ ತನಕ ಇವತ್ತು ಟಾಪ್ ರೇಟು. ಮಧ್ಯಮ ನೋಡೋದಾದರೆ ಎರಡು ಸಾವಿರದ ಆರುನೂರ ಅರವತ್ತು, ಮೂರು ಸಾವಿರ, ಮೂರು ಸಾವಿರದ ನೂರ ಐವತ್ತು ಈ ರೀತಿ ಮಧ್ಯಮ ಬೆಲೆಯಾಗಿದೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ಮೂರು ಸಾವಿರದ ಎಂಟುನೂರು ರೂಪಾಯಿ. ಮೂರು ಸಾವಿರದ ಎಂಟುನೂರು ರೂಪಾಯಿ ಅಂದರೆ ತುಂಡು ಸ್ವಲ್ಪ ಗಲೀಜಿದ್ದಿದ್ದು ಅದು ಸಪ್ರೇಟ್ ಈ ರೇಟು. ಮತ್ತು ಮಾಮೂಲಿ ರೇಟ್ ನೋಡೋದಾದರೆ ನಾಲ್ಕು ಸಾವಿರದ ಐದುನೂರು ರೂಪಾಯಿಂದ ಗರಿಷ್ಠ ಕನಿಷ್ಠ ನೋಡೋದಾದರೆ ಐದು ಸಾವಿರದ ಎಂಟುನೂರು ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ಆಗಿದೆ ಇಂದಿನ ಶುಂಠಿ ಮಾರುಕಟ್ಟೆ ಬೆಲೆ. ಮಧ್ಯಮ ನೋಡೋದಾದರೆ ನಾಲ್ಕು ಸಾವಿರದ ಎಂಟುನೂರ ಐವತ್ತು ರೂಪಾಯಿ, ಐದು ಸಾವಿರ ರೂಪಾಯಿ, ಐದು ಸಾವಿರದ ಇನ್ನೂರ ಮೂವತ್ತು ರೂಪಾಯಿ, ಐದು ಸಾವಿರದ ಆರುನೂರು ರೂಪಾಯಿ ಈ ರೀತಿ ಮಧ್ಯಮ ಬೆಲೆಯಾಗಿದೆ ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ ಯಶವಂತಪುರ ಬೆಂಗಳೂರು ಮಾರುಕಟ್ಟೆ. ಮತ್ತು ಶಿವಮೊಗ್ಗದಲ್ಲಿ ರೆಗೋಡಿ ಜಿಂಜರಿ ಮತ್ತು ಹಿಮಾಚಲ ಜಿಂಜರ್ ರೇಟು ನೋಡೋಣ. ಪ್ರತಿ ಅರವತ್ತು ಕೆ ಜಿಗೆ ನೋಡೋದಾದರೆ ಎರಡು ಸಾವಿರ ರೂಪಾಯಿಯಿಂದ ಮೂರು ಸಾವಿರ ರೂಪಾಯಿ ತನಕ ಇವತ್ತು ರೇಟು ಟೆಂಡರ್ ಆಗಿದೆ ನೋಡಿ ಸ್ನೇಹಿತರೆ. ಒಳ್ಳೆಯ ಇವತ್ತಿನ ಶುಂಠಿ ಬೆಲೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ನಾಲ್ಕು ಸಾವಿರದ ಇನ್ನೂರು ರೂಪಾಯಿಯಿಂದ ಐದು ಸಾವಿರದ ಮುನ್ನೂರು ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ನಾಲ್ಕು ಸಾವಿರದ ಏಳ್ನೂರ ಐವತ್ತು ರೂಪಾಯಿ, ಐದು ಸಾವಿರ ರೂಪಾಯಿ ಈ ರೀತಿ ಮಧ್ಯಮ ಬೆಲೆ ಆಗಿದೆ ಇವತ್ತಿನ ಶುಂಠಿ ಮಾರುಕಟ್ಟೆ ಶಿವಮೊಗ್ಗದಲ್ಲಿ ಜಿಂಜರ್ ಕಾ ರೇಟ್. ಮತ್ತು ಹಿಮಾಚಲ ಜಿಂಜರ್ ರೇಟ್ ನೋಡೋಣ ಬನ್ನಿ. ರೆಗೋಡಿ ಜಿಂಜರ್ ಆಯಿತು, ಈಗ ಹಿಮಾಚಲ ಜಿಂಜರ್ ಪ್ರತಿ ಅರವತ್ತು ಕೆ ಜಿಗೆ ನೋಡೋದಾದರೆ ಸಾವಿರದ ಒಂಬೈನೂರು ರೂಪಾಯಿಯಿಂದ ಎರಡು ಸಾವಿರದ ಎಂಟುನೂರು ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ಮಾರಲಾಗಿದೆ. ಮತ್ತು ಎರಡು ಸಾವಿರದ ಮುನ್ನೂರು ರೂಪಾಯಿ, ಎರಡು ಸಾವಿರದ ಆರುನೂರು ರೂಪಾಯಿ ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ಮೂರು ಸಾವಿರದ ಆರುನೂರು ರೂಪಾಯಿಂದ ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ಆಗಿದೆ ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ. ಹಿಮಾಚಲ ಜಿಂಜರ್ ರೇಟ್ ಇವತ್ತಿನ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಮತ್ತು ಹೊಸ ಶುಂಠಿ ನೋಡೋದಾದರೆ ಎರಡು ಸಾವಿರದ ಎಂಟುನೂರು, ಮೂರು ಸಾವಿರದ ಇನ್ನೂರು ರೂಪಾಯಿ ತನಕ ಇವತ್ತು ಶುಂಠಿ ಮಾರುಕಟ್ಟೆ ಪ್ರತಿ ಕ್ವಿಂಟಲ್ಗೆ ಎರಡು ಸಾವಿರದ ಎಂಟುನೂರು, ಮೂರು ಸಾವಿರ, ಮೂರು ಸಾವಿರದ ಇನ್ನೂರು ರೂಪಾಯಿಗೆ ಟಾಪ್ ರೇಟು ಹೊಸ ಶುಂಠಿ ರೇಟ್ ಇವತ್ತಿನ ಮಾರುಕಟ್ಟೆ ಬೆಲೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, bye.